ಎಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಹೊಸ ವರ್ಷದ ಶುಭಾಶಯಗಳು. ಹೊರೆಕಾ ಎಕ್ಸ್ಪೋ 2026 20ರಿಂದ 22ನೇ ತಾರೀಕು ಜನವರಿ ತ್ರಿಪುರ ವಾಸಿನಿಯಲ್ಲಿ ಪ್ರಾರಂಭವಾಗ್ತದೆ. ಇದೊಂದು ವಿಶೇಷವಾದ ಎಲ್ಲ ಹಾಸ್ಪಿಟಾಲಿಟಿ ಇಂಡಸ್ಟ್ರಿಗೆ ಕನೆಕ್ಟೆಡ್ ಇರುವಂಥ ಎಕ್ಸ್ಪೋ. ಹೆಚ್ಚಿಗೆ ಜನರು ಇದನ್ನು ಉಪಯೋಗ ಪಡಬೇಕು. ವಿಶೇಷವಾಗಿ ಹೊಸ ಹೊಸದಾದ ಇನೋವೇಟಿವ್ ಇನ್ಸ್ಟ್ರೂಮೆಂಟ್ಸು, ಇಕ್ವಿಪ್ಮೆಂಟ್ಸು, ಹೈಜೀನ್ ಬಗ್ಗೆ ಹೆಚ್ಚಿಗೆ ಪ್ರಾಮುಖ್ಯ ಕೊಡುವಂಥ ಹೊಸತಾದ ಇಕ್ವಿಪ್ಮೆಂಟ್ಸ್ಗಳು ಬಹಳಷ್ಟು ಬಂದಿದೆ.
ಕಂಟಿಂಜೆನ್ಸಿ. ಅದೇ ರೀತಿ ಬಿ ಸಿಟಿನಲ್ಲಿ ಮಾಡಲಿಕ್ಕೆ 55,000ದವರೆಗೂ ಸ್ಟಾಲ್ ಚಾರ್ಜಸ್, ಹಾಗೆ 25,000ದವರೆಗೂ ಕಂಟಿಂಜೆನ್ಸಿ, ಟೋಟಲ್ 80,000 ರುಪೀಸ್ವರೆಗೂ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಈ ಮುಖ್ಯ ಉದ್ದೇಶ ಏನಂದ್ರೆ, ನಾವು ನಮ್ಮ ಸೂಕ್ಷ್ಮ ಹಾಗೂ ಸಣ್ಣ ಉದ್ಯಮಿದಾರರಿಗೆ ಒಂದು ಮಾರ್ಕೆಟಿಂಗ್ ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ಬಿಟ್ಟು, ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅವರ ಪ್ರಾಡಕ್ಟ್ಸ್ ಆಗಲಿ ಅಥವಾ ಕಾಂಪೊನೆಂಟ್ಸ್ ಅಥವಾ equipments, machineries related to that exhibition. ಇದು ಒಂದೇ ಅಂತಲ್ಲ, ಇದುವರೆಗೂ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಒಂದು 11 ಎಕ್ಸಿಬಿಷನ್ಸ್ಗೆ ನಾವು ಸಪೋರ್ಟ್ ಮಾಡಿದ್ವಿ ಈಗಾಗಲೇ. ಇಂಟೆಕ್ಸ್ ಇರ್ಬೋದು, IMS show ಇರ್ಬೋದು, MSME conclave, ಈ ಥರದ ಎಲ್ಲ ಸೆಕ್ಟರ್ಸ್, ಒಂದು ಸೆಕ್ಟರ್ಗೆ ಫೋಕಸ್ ಅಂತಲ್ಲ, ಪ್ರತಿಯೊಂದು ಸೆಕ್ಟರ್ಸ್ಗಳಿಗೂ ನಮ್ಗೆ ಉದ್ಯಮಿದಾರರಿಗೆ ಯಾವ ರೀತಿ ಮಾರ್ಕೆಟಿಂಗ್ನಲ್ಲಿ ಸಪೋರ್ಟ್ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ಸ್ಕೀಮ್ನಲ್ಲಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
Chef Kashi Vishwanathan. I'm the Vice President for the Karnataka Chef Association and also an F&B consultant. Well, the Synergy Exposure and Events presents the B2B Integrated Expo, where they're bringing in the F&B and the HoReCa segment together at Bangalore for all of us. It's going to take place at the Palace Ground from 28th of January to 22nd of January. Three wonderful days it's going to be, and I'm sure people will be benefited. I urge and request all the F&B professionals to come in, take part. It's going to be a lot of knowledge sharing, and we will also will be having countries, 13 different countries are going to take part here. They are going to come down and display their products to all of us. It's going to be under one roof, and people across India are also going to come and take part. So I urge and request all the F&B professionals to come in and get benefited. Thank you.
ಹಾಗೆ I'm the Vice President for Feverich Mega Food Hub Bangalore.
Just to give a brief about the food industry, of course, I think we are going for this food and beverage summit that is on 20th to 22nd. Just to give a background, India being the largest producer of food grains, 375 million metric ton, I think almost around 8% increase from the previous 2 years. Having produced so much, there are still losses are there, up to 22% losses is there. On the other side, there is a value addition is very less, around 8% compared to any other developing country. Considering all these issues, the synergy along with all the partners, we have come together to have this forum to provide entrepreneurs, startups, other vendors to interact and
ನಾನು ಕರ್ನಾಟಕ State Hotel Association Zonal Secretary. ನಮ್ಮ ಅಧ್ಯಕ್ಷರಾದ ಜಿ.ಕೆ. ಶೆಟ್ಟಿಯವರ ನೇತೃತ್ವದಲ್ಲಿ ನಾನು ಬಂದಿದ್ದೀನಿ. ಇದೇ ತಿಂಗಳು 20ರಿಂದ 22ನೇ ತಾರೀಕು ಜನವರಿ ತ್ರಿಪುರ ವಾಸಿನಿಯಲ್ಲಿ ಬೇಕರ್ಸ್ ಹೈಕರ್ ಅಂತ ಒಂದು ಎಕ್ಸಿಬಿಷನ್ ಇದೆ, ಕಂಡಕ್ಟ್ ಮಾಡಿದ್ದಾರೆ. ನಮ್ಮ ಸಂಘದಿಂದ ಎಲ್ಲ ಸದಸ್ಯರಿಗೂ ನಾವು ಇನ್ಫಾರ್ಮ್ ಮಾಡಿದ್ದೀವಿ. ಹೋಗಿ ಅಲ್ಲಿ ವಿಸಿಟ್ ಕೊಟ್ಟು, ಸ್ಟಾಲ್ಗಳಿಗೆಲ್ಲ ವಿಸಿಟ್ ಕೊಟ್ಟು, ಪಾರ್ಟಿಸಿಪೇಟ್ ಮಾಡಿ, ಏನೇನು ಎಕ್ವಿಪ್ಮೆಂಟ್ ಎಲ್ಲ, ಏನೇನು ಫೆಸಿಲಿಟೀಸ್ ನಮ್ಮ ಹೋಟೆಲ್ ಸಂಘಕ್ಕೆ ಬೇಕು, ಹೋಟ್ಲಿಗೆಲ್ಲ ಬೇಕು, ಎಲ್ಲ ಫೆಸಿಲಿಟೀಸ್ ತಗೋಬೇಕು ಅಂತ ಹೇಳಿ ನಾವೆಲ್ಲ ಇನ್ಫಾರ್ಮ್ ಮಾಡಿದ್ದೀವಿ. Thank you.
ನನ್ನ ಹೆಸರು ಡಾಕ್ಟರ್ ಬಿ.ಆರ್. ಮಧು ಅಂತ, ಕರ್ನಾಟಕ ಬೇಕರಿ ಅಂಡ್ ಸ್ವೀಟ್ಸ್ ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ. ಇದೇ 20, 21, 22 ನಡೆಯಲಿರ್ತಕ್ಕಂಥ ಬೇಕರ್ಸ್ ಟೆಕ್ನಾಲಜಿ ಫೇರ್ಗೆ ಕರ್ನಾಟಕ Bakery and Sweets Association knowledge partner ಆಗಿ ಅಸೋಸಿಯೇಟ್ ಆಗಿದೆ. ನಮ್ಮ ಮೆಂಬರ್ಸ್ ಎಲ್ಲರೂ ಹಾಗೂ ಬೇಕರಿ ಬಾಂಧವರು, ಸ್ವೀಟ್ಸ್ ಬಾಂಧವರೆಲ್ಲರೂ ಬಂದು ಅಲ್ಲಿ ಭಾಗವಹಿಸಬೇಕು. ನಮ್ಮ ಸಿನರ್ಜಿ ಇಟ್ಟಿದ್ದಾರೆ. ಅವರು ನಮಗೆ ಅಲ್ಲಿ ಕನ್ಸಲ್ಟೇಷನ್ ಆಗಲಿ, ಮ್ಯಾನುಫ್ಯಾಕ್ಚರಿಂಗ್ ಎಕ್ವಿಪ್ಮೆಂಟ್ಸ್ ಆಗಲಿ, ಇವೆಲ್ಲವನ್ನು ನಮಗೆ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ತಂದು ಕೊಟ್ಟಿದ್ದಾರೆ. ಸೊ ನಾನು ಮನವಿ, ತಾವೆಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ಇದನ್ನು ಸದುಪಯೋಗ ಪಡಿಸಬೇಕು ಅಂತ ಕಳಕಳಿಯ ಮನವಿ. ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ.
ಬೇಕರ್ಸ್ ಇವೆಂಟ್ ಏನ್ ನಡೀತಾ ಇದೆಯೋ between the 20th of January to 22nd of ಜಾನ್ವರಿನಲ್ಲಿ ನಮಗೆ ಒಂದು ಸ್ಪೆಷಲ್ ಅವಕಾಶ ಸಿಕ್ಕಿದೆ. ಯಾಕಂದ್ರೆ under the MSME scheme we have a company that manufactures tofu ಅಂದ್ಬಿಟ್ಟು. ಟೋಫು ಬಂದ್ಬಿಟ್ಟು ಸೋಯಾ ಮಿಲ್ಕ್ ಇಂದ ಮಾಡಿರೋಂಥ ಪನೀರು. ಸೊ ಸಿನರ್ಜಿ ಎಕ್ಸ್ಪೋಸ್ ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ, ಸ್ಟಾಲ್ ಕೊಟ್ಟಿದ್ದಾರೆ. We have micro greens, tofu and various other ready to eat food products on display. ಯಾರ್ಯಾರಿಗೆ ಈ ಇಂಟ್ರೆಸ್ಟ್ ಇರುತ್ತೋ ಈ ಪ್ರಾಸೆಸ್ಡ್ ಫುಡ್ಸ್ನಲ್ಲಿ, ಸೋಯಾ ಪನ್ನೀರಲ್ಲಿ, ದಯವಿಟ್ಟು ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ. As a consumer and as manufacturer, it's a very very important event.
ಇನ್ನೊಂದು ನಾನು ಅಡ್ವೈಸ್ ಕೊಡ್ತೀನಿ. ನಾನು ಈ ಎಕ್ಸಿಬಿಷನ್ಗೆ ತುಂಬಾ ವರ್ಷದಿಂದ ಹೋಗ್ತಾ ಇದ್ದೀನಿ. ಕೊಯಂಬತ್ತೂರಲ್ಲೂ ನಡೆಸ್ತಾರೆ ಈ ಎಕ್ಸಿಬಿಷನ್ನ. ಮೊದಲನೇ ದಿನ ಬಂದ್ರೆ ಅದು ತುಂಬಾ ಬೆನಿಫಿಟ್ ಆಗುತ್ತೆ. ಯಾಕಂದ್ರೆ ಕ್ರೌಡ್ ಅಷ್ಟೊಂದಿರಲ್ಲ, ಕ್ರೌಡೆಡ್ ಆಗಿರತ್ತೆ, ಬಟ್ ಕ್ರೌಡ್ ಅಷ್ಟೊಂದಿರಲ್ಲ, ತುಂಬಾ ಕಂಫರ್ಟಬಲ್.
ನಾನು ಸತೀಶ್ ಚಂದ್ರ ಚಿಂತಾಮಣಿ. ನಾನು ನವೋದ್ಯಮಗಳ ಮೆಂಟರ್ ಆಗಿ ಕೆಲಸ ಮಾಡ್ತಾ ಇದ್ದೆ 14-15 ಯೂನಿವರ್ಸಿಟಿಯಲ್ಲಿ.